Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ ಸರ್ವಸುಗಂಧಿ ಸುಲೇಪಿತಲಿಂಗಂ.
ಓಕೆ.
ಹರಿ ಓಂ ಹರಿ ಓಂ ಹರಿ ಓಂ.
ನಮಗೆ ಟೀಮ್ ಒಳ್ಳೇದಾಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟ ಇಷ್ಟಪಡ್ತಿದ್ದೇನೆ.
ನೀವು ಇವತ್ತು ಹಗ್ಗ ಜಗಾಟ ಆಗಲಿ ಇನ್ನೊಂದಾಗಲಿ ಎಲ್ಲ ಎಂಜಾಯ್ ಮಾಡಿದ್ರೆ?
ಮತ್ತೆ ನಮ್ಮಲ್ಲಿ ಎಲ್ಲರೂ ಎಲ್ಲ ಥರದ ಟೀಮ್ಗಳು ಇದೆ. ಹಗ್ಗ ಜಗ್ಗಾಟವನ್ನು
ಅಂತಂದರೆ ಆಗಲೇ ಹೇಳ್ದಂಗೆ ನಾನು ಡೆಫಿನೆಟ್ಲಿ ನಮಗೆ ಕೋಆರ್ಡಿನೇಷನ್ ಬೇಕು, ನಮಗೆ ಎಲ್ಲರೂ ಗೊತ್ತಾಗಬೇಕು. ಸೊ ಬಿಲ್ಡಿಂಗ್ ಇರಬೇಕಲ್ಲ, ಟೀಮ್ ಬಿಲ್ಡಿಂಗ್ ಇರೋದು.
ಪೊನ್ನಂಪೇಟೆ
ಆಯನುಂಡು. ಖುಷಿ.
ಪೊನ್ನಂಪೇಟೆ ಈ ಟೀಮ್ ವಿನ್
ವಿನಾಂಡು ಒಂದು ನಿಂಗೆ ಎಂಜಾಯ್ ಮಾಡಿ
ಮಕ್ಕಳು ಎಂಜಾಯ್ ಮಾಡಿ ಚಾಯೋಡ ಕಲ್ಚರ್
ಆಗ್ತದೆ, ಖುಷಿ ಆಗ್ತದೆ. ಈಗ ನಮ್ಮ ಪೊನ್ನಂಪೇಟ್ ಮತ್ತೆ ಪಾರಣೆ ಟೀಮು ಆಡ್ತಲಿದ್ದಾರೆ, ಎಲ್ಲ ಫೈಟಲ್ಲಿದ್ದಾರೆ, ಎಲ್ಲರೂ ಕ್ರೋಶಿಂದ ನೋಡ್ತಾ ಇದ್ದೀವಿ.
ಹೆಚ್ಚಾಗಿ ಬಂದಿದ್ದಾರೆ ಅನಿಸ್ತದ?
ಈ ವರ್ಷ ಸ್ವಲ್ಪ ಜಾಸ್ತಿ ಇದೆ, ಜನಸಂಖ್ಯೆ ಜಾಸ್ತಿ ಇದೆ. ಮೂರ್ನಾಡು ಆಗಿದ್ರಿಂದ ನಮಗೆ ಸ್ವಲ್ಪ ದೂರ ಆಗುತ್ತೆ, ಆದರೂ ಪರವಾಗಿಲ್ಲ, ಮ್ಯಾಚ್ ನೋಡೋಕ್ಕಾಗಿ ಖುಷಿಯಿಂದ.
ವರ್ಷದ ಕ್ರೀಡಾಕೂಟ ಹೀಗೆ ಇನ್ನು ಮುಂದಕ್ಕೆ ನಡ್ಸ್ಕೊಂಡು ಹೋಗ್ಲಿ, ಚೆನ್ನಾಗಿರ್ಲಿ ಅಂತ.
ಸರ್, ಎಷ್ಟು ಸರಿ ತಾವು ಚಾಂಪಿಯನ್?
ನಾವು ಈಗ ಐದು ವರ್ಷ ಚಾಂಪಿಯನ್ ಆಗಿದ್ವಿ.
ಮತ್ತೆ ಕೃತನ್ ಅವರೆಲ್ಲ ತುಂಬ ಒಳ್ಳೆ ಬೌಲರ್ಸ್, ತುಂಬ ಮುಂಚೆಯಿಂದ ಆಡ್ತಾ ಇದ್ದಾರೆ ಅವರು. ಸೊ ನಮಗೆ ಲಾಸ್ಟಲ್ಲಿ ಒಂದು ಲೂಸ್ ಓವರ್ ಬರುತ್ತೆ ಅಂತ ಗೊತ್ತಿತ್ತು, ಆದಷ್ಟು ಕಮ್ಮಿ ರನ್ ಇಟ್ಟು ಅದು ಕೊಡಿಯೋಣ ಅಂತ ಅದು ವರ್ಕ್ ಆಗಿದೆ.
ಸರ್, ಇವತ್ತು ಹೆಗ್ಗಡೆ ಸಮಾಜ
ಈ ದಿವಸವೂ ಸಹ ನಾವು ಊಟದ ವ್ಯವಸ್ಥೆಯನ್ನು ಸಹ ನಮ್ಮಲ್ಲೇ ನಮ್ಮದೇ ಜನಾಂಗದಿಂದ ಹಣ ಸಂಗ್ರಹಿಸಿ ಮಾಡ್ತಾ ಬಂದಿದ್ದೇವೆ. ಈಗ ಮುಂದಿನ ದಿನಗಳಲ್ಲಿ ನಮ್ಮ ಈಗ ನಮ್ಮ ಈಗಿನ ಶಾಸಕರಾದಂತಹ
ಜನಾಂಗದಲ್ಲಿ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲ ಯಾವ ಇದು ಈಗ ಟೀಮ್ ಇದ್ದರು
ಏನು ಇಲ್ಲಿಯವರೆಗೆ ಒಳ್ಳೆ ರೀತಿಯ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಕ್ರೀಡಾಪಟುಗಳಾಗಲಿ ಪ್ರೇಕ್ಷಕರಾಗಲಿ ಎಲ್ಲ ರೀತಿಯಲ್ಲಿ ಒಳ್ಳೆ ಸಹಕಾರ.
ತಂಡನ ಬೆಂಬಲಿಸ್ತಕ್ಕಂಥ ಸಂದರ್ಭದಲ್ಲಿ ಬಂದು ಸೇರಿದರು, ತುಂಬ ಸಂತೋಷ ಆಗಿದೆ. ಮತ್ತು ಈ ಕ್ರೀಡಾಕೂಟ ಭಾಳ ಯಶಸ್ವಿಯಾಗಿದೆ, ಶಿಸ್ತುಬದ್ಧವಾಗಿ ನಡೆದಿದೆ. ಎಲ್ಲೂ ಕೂಡ ಒಂದು
ಕೊಟ್ಟು ಈ ಇದನ್ನು ಯಶಸ್ಸಾಗಿ ಯಶಸ್ಸಾಗಿ ನಡೆಸಲಿಕ್ಕೆ ನಡೆಸಬೇಕು ಅಂತ ಹೇಳುವಂಥ ವ್ಯವಸ್ಥೆ ತೀರ್ಮಾನಕ್ಕೆ ಬಂದು ಈ ಈ ಸಾಲಿನ ಭಾಳ ಚೆನ್ನಾಗಿ ಯಶಸ್ವಿಗೆ ಆಗಿದೆ ಅಂತ ಹೇಳಲಿಕ್ಕೆ.
ಹೆಗ್ಗಡೆ ಸಮಾಜ ವರ್ಷದಿಂದ ವರ್ಷಕ್ಕೆ ಜನಸಂಖ್ಯೆ ಜಾಸ್ತಿ ಆಗಿ ಬರ್ತಾ ಇದೆ. ನೀವು ಎಂಜಾಯ್ ಮಾಡ್ತಿದ್ರಿ, ಫ್ಯಾಮಿಲಿ ಎಲ್ಲ ಬರ್ತಾ ಇದ್ರೆ, ಏನು
ಹೌದು ಹೌದು ಹೌದು, ಎಲ್ಲ ಜನರು ಹೆಚ್ಚಾಗಿ ಬಂದರೆ ನಮಗೆ ಟೀಮ್ ಒಳ್ಳೇದಾಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟ ಇಷ್ಟಪಡ್ತಿದ್ದೇನೆ.
ನೀವು ಇವತ್ತು ಹಗ್ಗ ಜಗಾಟ ಆಗಲಿ ಇನ್ನೊಂದಾಗಲಿ ಎಲ್ಲ ಎಂಜಾಯ್ ಮಾಡಿದ್ರೆ?
ಮತ್ತೆ ನಮ್ಮಲ್ಲಿ ಎಲ್ಲರೂ ಎಲ್ಲ ಥರದ ಟೀಮ್ಗಳು ಇದೆ. ಹಗ್ಗ ಜಗ್ಗಾಟವೂ ಇದೆ, ಮತ್ತು ಕ್ರಿಕೆಟ್ ಅಂತೂ ತುಂಬ ಚೆನ್ನಾಗಿದೆ. ಆಮೇಲೆ ಥ್ರೋಬಾಲ್ ಇದೆ ಲೇಡೀಸ್ದು. ಎಲ್ಲರೂ ನಮ್ಮ ಆತೂರು ಟೀಮಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ. ಎಲ್ಲ ಟೀಮವರು ಎಂಜಾಯ್ ಮಾಡಿದ್ದಾರೆ.
ಹಾಂ, ಈಗ ನೀವು ಮೂರು ದಿನನೂ ಸಕ್ರಿಯವಾಗಿ ಎಲ್ಲ ಕೆಲಸ ಬಿಟ್ಟು ಬರ್ತಾ ಇದ್ದೀರಿ ಮಹಿಳೆಯಾಗಿ.
ಹೌದು, ನಾವೆಲ್ಲರೂ ನಮ್ಮಲ್ಲಿ ತುಂಬ ಒಗ್ಗಟ್ಟಿದೆ, ಎಲ್ಲರೂ ಬರ್ತಾ ಇದ್ದಾರೆ.
ಹಾಂ
ಮಹಿಳೆಯರಿಗೆ ತುಂಬ ಪ್ರೋತ್ಸಾಹ, ಯಾಕಂದರೆ ಮಹಿಳೆಯರು ಚೆನ್ನಾಗಿ ಕೆಲಸ ಮಾಡಿದ್ರೆ ತಾನೇ ಬರೋದು, ನಾವಿದ್ರೇ ಎಲ್ಲ ಆಗೋದು ಅನ್ನೋದ ಅನುಭವ ನಮಗಿದೆ.
ಹಾಂ ಆಗ ಅಂತೂ ಒಟ್ಟಾಗಿ ಖುಷಿಯಾಗಿ
ಖುಷಿಯಾಗಿ ಸಂತೋಷವಾಗಿದೆ. ಇನ್ನೂ ಇನ್ನೂ ಹೆಚ್ಚಾಗಿ ನಾವು ವಿನ್ ಆಗಬೇಕು ಅಂತ, ಇನ್ನೂ ನಮ್ಮ ಜನಸಂಖ್ಯೆ ಜಾಸ್ತಿ ಆಗಬೇಕು ಅಂತ ನಾವು ಆಶಿಸ್ತೇವೆ.
ಹಗ್ಗ ಜಗ್ಗಾಟ ಆಗಲಿ, ನಿಮ್ಮ ಥ್ರೋಬಾಲ್ ಆಗಲಿ, ಕ್ರಿಕೆಟ್ ಆಗಲಿ ನೋಡೋಕ್ಕೆ ಫ್ಯಾಮಿಲಿ ಎಲ್ಲ ಬಂದಿದ್ದೀರಿ, ಎಷ್ಟೊಂದು ಖುಷಿ ಆಗುತ್ತೆ ಅಂತ.
ತುಂಬ ಖುಷಿ ಆಗುತ್ತೆ, ಯಾಕಂದರೆ ಈ ಥರ ಇವೆಂಟ್ಸ್ ಇದ್ದರೆ ಆ್ಯಕ್ಚುಲಿ ಅದು ಕೋಆರ್ಡಿನೇಷನ್ ಬರುತ್ತೆ, ಎಲ್ಲರಿಗೂ ಎಲ್ಲರೂ ಗೊತ್ತಾಗ್ತಾರೆ. ಆ್ಯಂಡ್ ಇದು ತುಂಬ ಇಂಪಾರ್ಟೆಂಟ್ because ಈ ಥರ ಕಮ್ಯುನಿಟಿ ಇರೋದು ನಮ್ಮದು ಒಗ್ಗಟ್ಟಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ್ಯಂಡ್ ಅಷ್ಟೇ ಅಲ್ಲ, ಇದು ತುಂಬ ಸ್ಪಿರಿಟ್ ನಮಗೆ ಜಾಸ್ತಿ ಮಾಡುತ್ತೆ. ಸೊ ಈ ಥರ ಇವೆಂಟ್ಸ್ ಇದ್ದಾಗ ನಮಗೇನು ಖುಷಿ ಆಗುತ್ತೆ, ನಾವು ಎಂಜಾಯ್ ಮಾಡ್ತೀವಿ. ವೆರಿ ಮಚ್ ನೀಡೆಡ್ ಅಂತ ಅಂತೀನಿ.
ಮೂರು ದಿನ ಕ್ರೀಡಾಕೂಟನ ಆಯೋಜನೆ ಮಾಡ್ತಾರೆ, ತಾವು ಎಲ್ಲ ಕೆಲಸ ಬಿಟ್ಟು ಇಲ್ಲಿಗೆ ಬರ್ತಾ ಇದ್ದೀರ.
ಹಾಂ ಹೌದು, ಯಾಕೆ ಅಂತಂದರೆ ಆಗಲೇ ಹೇಳ್ದಂಗೆ ನಾನು ಡೆಫಿನೆಟ್ಲಿ ನಮಗೆ ಕೋಆರ್ಡಿನೇಷನ್ ಬೇಕು, ನಮಗೆ ಎಲ್ಲರೂ ಗೊತ್ತಾಗಬೇಕು. ಸೊ ಆ ಬಿಲ್ಡಿಂಗ್ ಇರಬೇಕಲ್ಲ, ಟೀಮ್ ಬಿಲ್ಡಿಂಗ್ ಇರೋದಕ್ಕೆ ಡೆಫಿನೆಟ್ಲಿ ನಮಗೆ ಈ ಥರ ಇವೆಂಟ್ಸ್ ಬೇಕೇ ಬೇಕು. ಸೊ ಸಿಗೋ ಒಂದು ಅವಕಾಶನ ಯಾಕೆ ಬಿಡೋದು ಅಂತ ಎಲ್ಲರೂ ಬಂದೇ ಬರ್ತೀವಿ. ಆ್ಯಂಡ್ ಡೆಫಿನೆಟ್ಲಿ ಎಲ್ಲರೂ ಇಷ್ಟಪಟ್ಟು ಆಟ ಆಡ್ತಾರೆ ಆ್ಯಂಡ್ ಎಲ್ಲರನ್ನೂ ಎಲ್ಲರೂ ಪ್ರೋತ್ಸಾಹಿಸ್ತಾರೆ.
ಎಲ್ಲ ಫ್ಯಾಮಿಲಿ ಮೆಂಬರ್ಸ್ನ ಪರಿಚಯ ಆಗುತ್ತಾ ನಿಮಗೆ? ಅದು
ಯಾ, ಎಲ್ಲರೂ ಆಗ್ತಾರೆ, because ಇದು ಆವಾಗವಾಗ ನಾವು ಇವಾಗ ಬೆಂಗಳೂರಲ್ಲಿ ನಾವಿರೋದ್ರಿಂದ ಅವಾಗವಾಗ ಬರೋಕ್ಕಾಗೋದಿಲ್ಲ. ಸೊ ಈ ಥರ ಇವೆಂಟ್ಸ್ ಇದ್ದಾಗ ನಾವು ಬರ್ತೀವಿ, ಮಾತಾಡ್ತೀವಿ, ತುಂಬ ಜನನ ಮೀಟ್ ಮಾಡ್ತೀವಿ. ಸೊ ಎಲ್ಲರೂ ಗೊತ್ತಾಗ್ತಾರೆ, ಮೀಟ್ ಆಗ್ತೀವಿ. ಸೊ ಗುಡ್ ಇವೆಂಟ್, ಎಂಜಾಯ್ನೂ ಮಾಡ್ತೀವಿ, ಚಿಯರ್ ಮಾಡ್ತೀವಿ ಎಲ್ಲ ಟೀಮ್ಸ್ನ.
ಎಂಜಾಯ್ ಮಾಡ್ತೀರಿ.
ಸೊ ತುಂಬ ಚೆನ್ನಾಗಿರುತ್ತೆ.
ಮ್ಯಾಚ್ ಎಲ್ಲ ಎಂಜಾಯ್ ಮಾಡಿ ನೋಡಿದ್ರೆ ಹೆಚ್ಚು ಖುಷಿಯಪ್ಪ ಅಂದ.
Thank you very much. ಬಾರಿ ಖುಷಿ ಆಯನುಂಡು ನಂಗಡ ಪೊನ್ನಂಪೇಟೆ ಕಾಲ ಕಾಲ ಮಾಮೂಲು ಬಂದನುಂಡು, ಖುಷಿ ಆಯನುಂಡು.
ಹಾಂ, ಕಾಲ ಕಾಲ ಬಪ್ಪಿರ ಬಪ್ಪ ಖುಷಿಯಪ್ಪ. ಈಗ ನೀ ಆಯನುಂಡು ಖುಷಿಯಪ್ಪ.
ಥ್ರೋಬಾಲಿಕ ಪಾರಣೆ ವರ್ಸಸ್ ಪೊನ್ನಂಪೇಟೆ ಮ್ಯಾಚ್ ಆಯನುಂಡು. ಪೊನ್ನಂಪೇಟೆ ಎ ಟೀಮು ನಂಗೆ ವಿನ್ ಆಂಡೋಣ ಅಂತ ಅದು ರೇಟ್ ಉಂಡು.
ವಿನಾಂಡು ಒಂದು ನಿಂಗೆ ಎಂಜಾಯ್ ಮಾಡಿ ನೋಡಿ.
ಮಕ್ಕಳು ಎಂಜಾಯ್ ಮಾಡಿ ಚಾಯ್ ಚಾಯೋಡ ಕಲ್ಚರ್ ಉಂಡು.
ಓಕೆ,
ಆಲ್ the best ಹಿಂಗೆ ನಾನು ಖುಷಿ ಪಡುವೆ.
ಖುಷಿಯಪ್ಪ.
ಅದು ಎನ್ಕರೇಜ್ ಹಿಂಗಕ್ಕೂ ಉಂಟು ನಂಗಡ ಪೊನ್ನಂಪೇಟೆ ಟೀಮಲ್ಲಿ ವಿನ್ ಆಂಡೋಣ ಅಂತ ஒரு ಭರವಸೆ ನಂಗೆ ಉಂಡು.
ಓಕೆ ಓಕೆ
ಆಯ್ತು ಕಪ್ಪತ್ತನ್ ಪೋಪನ್ ಆಲ್ the best ಹಿಂಗೆ ಕೊನಕ್ಕೆ ಇಷ್ಟಪಡುವೆ.
ಓಕೆ. ಈಗ ತಾವು ಈ ಮ್ಯಾಚಿಗೆ ಬಂದಿದ್ದೀರಿ, ಮೂರು ದಿನ ಬರ್ತಾ ಇದ್ದೀರಿ, ಫ್ಯಾಮಿಲಿ ಎಲ್ಲ ಸೇರ್ತಾ ಇದೆ, ಏನು ಹೇಳಕ್ಕೆ ಇಷ್ಟಪಡ್ತೀರ ಅದು?
ಹೌದು, ಎಲ್ಲ ಸೇ ಅಂದರೆ ಮೂರು ದಿವಸದಿಂದ ಸ್ಟ ಶುರು ಆಗಿದೆ ನಮ್ಮದು.
ಹಾಂ
ಈ ಸಲ ಸ್ವಲ್ಪ ಜನರು ಜಾಸ್ತಿ ಬರ್ತಾ ಇದೆ.
ಹಾಂ,
ಮಳೆ ಇದರಿಂದ ಸ್ವಲ್ಪ ಹಾಗೆ ಹೀಗೆ ಆಗ್ತಾ ಇದೆ. ಆದರೆ ಮ್ಯಾಚೆಲ್ಲ ಸ್ವಲ್ಪ ತುಂಬ ಚೆನ್ನಾಗಿ ನಡೀತಾ ಇದೆ.
ಇವತ್ತು
ಕ್ರಿಕೆಟು ಸಹ ಅಷ್ಟೇ, ಎಲ್ಲ ಚೆನ್ನಾಗಿ ಆಗ್ತದೆ, ಖುಷಿ ಆಗ್ತದೆ.
ಖುಷಿ,
ಈಗ ನಮ್ಮ ಪೊನ್ನಂಪೇಟೆ ಮತ್ತು
ಪಾರಣೆ.
ಪಾರಣೆ ಟೀಮು ಆಡ್ತಲಿದ್ದಾರೆ, ಎಲ್ಲ ಫೈಟಲ್ಲಿದ್ದಾರೆ. ಎಲ್ಲರೂ ಕ್ರೋಶಿಂದ ನೋಡ್ತಾ ಇದ್ದೀವಿ, ನಾವು ಎಂಜಾಯ್ ಮಾಡ್ತಾ ಇದ್ದೀವಿ.
ನೀವು ಎಂಜಾಯ್ ಮಾಡ್ತಾ ಇದ್ದೀರಿ, ಕೆಲಸ ಎಲ್ಲ ಬಿಟ್ಟು ಬರ್ತಾ ಇದ್ದೀರಿ.
ಕೆಲಸ ಎಲ್ಲ ಬಿಟ್ಟು ದೂರದಿಂದ, ಅಂದರೆ ಪೊನ್ನಂಪೇಟೆಯಿಂದ ಬಂದಿದ್ದೀವಿ.
ಹಾಂ ಹಾಂ, ಈಗ ನಿಮ್ಮ
ಕೆಲಸ ಎಲ್ಲ ಬಿಟ್ಟು ನಮಗೆ ಖುಷಿ ಆಗ್ತಾ ಇದೆ. ನಮಗಿಂತ ಇಂದು ಈ ವರ್ಷ ಏನಂದರೆ ನಮಗಿಂತ ಏಜ್ ಆದವರು ತುಂಬ ಬಂದಿದ್ದಾರೆ, ಅದರಿಂದ ನಮಗೂ ಖುಷಿ ಆಗ್ತಾ ಇದೆ.
ಹಾಂ
ಹಾಂ.
ಮೂರು ದಿನಗಳ ಮ್ಯಾಚ್ ಆಗ್ತಾ ಇದೆ. ಥ್ರೋಬಾಲ್ ಒಂದು ಕಡೆ, ಕ್ರಿಕೆಟ್ ಒಂದು ಕಡೆ, ಹಗ್ಗ ಜಗ್ಗ, ನೀವು ಎಷ್ಟು ಖುಷಿಯಲ್ಲಿ ಎಂಜಾಯ್ ಮಾಡ್ತೀರಿ?
ಕ್ರಿಕೆಟ್ ನಾವು ತುಂಬ ಖುಷಿಯಾಗಿದ್ದೀವಿ. ಮೂರು ದಿವಸದಿಂದ ಬಂದು ತುಂಬ ಖುಷಿಯಾಗಿದ್ದೀವಿ.
ಹಾಂ,
ಮ್ಯಾಚ್ ತುಂಬ ಚೆನ್ನಾಗಿ ನಡೀತಾ ಇದೆ. ಥ್ರೋಬಾಲ್ ನಮ್ಮದು ಟೀಮ್ ಫೈನಲಿಗೆ ಬಂದಿದೆ, ತುಂಬ ಖುಷಿ ಇದೆ.
ಈ ವರ್ಷ ಜನಸಂಖ್ಯೆ ಹೆಚ್ಚಾಗಿ ಬಂದಿದ್ದಾರೆ ಅನಿಸ್ತದ?
ಈ ವರ್ಷ ಸ್ವಲ್ಪ ಜಾಸ್ತಿ ಇದೆ, ಜನಸಂಖ್ಯೆ ಜಾಸ್ತಿ ಇದೆ.
ಹಾಂ,
ಮೂರ್ನಾಡು ಆಗಿದ್ರಿಂದ ನಮಗೆ ಸ್ವಲ್ಪ ದೂರ ಆಗುತ್ತೆ, ಆದರೂ ಪರವಾಗಿಲ್ಲ, ಮ್ಯಾಚ್ ನೋಡೋಕ್ಕಾಗಿ ಖುಷಿಯಿಂದ ಬಂದಿದ್ದೀವಿ.
ಪ್ರತಿದಿನ ಕೆಲಸ ಬಿಸಿ ಬಿಸಿ ಅಂತ ಇರ್ತೀರಿ.
ಬಿಸಿ ಬಿಸಿ ಬಿಸಿ.
ಇವತ್ತು ಮೂರು ದಿನ ಎಷ್ಟು ಎಂಜಾಯ್ ಮಾಡ್ಕೊಂಡು ಬರ್ತಾ ಇದ್ದೀರಿ?
ಮೂರು ದಿನ ತುಂಬ ಎಂಜಾಯ್ ಮಾಡಿಕೊಂಡು ಬೆಳಿಗ್ಗೆ ಬಂದು ಸಂಜೆ ಹೋಗ್ತಾ ಇದ್ದೀವಿ.
ಹಾಂ,
ಖುಷಿಯಿಂದ ಆಟ ನೋಡಿ ಎಲ್ಲ ಖುಷಿಯಿಂದ ಊಟ ಮಾಡಿ.
ಮಹಿಳೆಯರ ಆಟ ನೋಡೋಕೆ ಎಷ್ಟೊಂದು ಎಂಜಾಯ್ ಆಗುತ್ತೆ?
ಮಹಿಳೆಯರ ಆಟ ನೋಡುವಾಗ ತುಂಬ ಖುಷಿ ಆಗುತ್ತೆ. ಮಹಿಳೆಯರು ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ಖುಷಿ ಆಗ್ತಾ ಇದೆ. ಎಲ್ಲ ಮಹಿಳೆಯರು ಚೆನ್ನಾಗಿ ಆಡ್ತಾ ಇದ್ದಾರೆ.
ವರ್ಷ ವರ್ಷ ಜಾಸ್ತಿ ಜನ ಬರಬೇಕು ಅಂತ.
ಜನಸಂಖ್ಯೆ ಬರ್ತಾ ಇದೆ, ಬರ್ತಾ ಇದ್ದಾರೆ.
ಗೆಲುವು ಮ್ಯಾಚಿನ ತಾವು ಕೈ ಚೆಲ್ದ್ರ ಅಂತ ಅನಿಸ್ತದ
ಏನು ಮಾಡೋದು, ಆಗುತ್ತೆ. ಗೇಮ್ ಅಂದ್ರೇ ಹಾಗೆ, ಒಂದೊಂದು ಗೆಲುವು ಇರುತ್ತೆ, ಒಬ್ಬರು ಗೆಲ್ಲಬೇಕು, ಒಬ್ಬರು ಸೋಲ್ಬೇಕು. ಕಳ್ಕೊಂಡ್ವಿ ಕೊನೆಗೆ.
ಸರ್? ಹೆಗ್ಗಡೆ ಸಮಾಜ ಈ ಪ್ರಮಾಣದಲ್ಲಿ ಒಂದು ಇಪ್ಪತ್ತೈದು ವರ್ಷ ಎಡೆಬಿಡದೆ ಕಾರ್ಯಕ್ರಮನ ಹಮ್ಮಿಕೊಂಡು ಬಂದಿದೆ, ಎಷ್ಟು ಖುಷಿ ಆಗುತ್ತೆ ಸರ್?
ತುಂಬ ಖುಷಿ ಆಗುತ್ತೆ ಇಪ್ಪತ್ತೈದನೇ ವರ್ಷದ ಕ್ರೀಡಾಕೂಟ ಹೀಗೆ ಇನ್ನು ಮುಂದಕ್ಕೆ ನಡ್ಸ್ಕೊಂಡು ಹೋಗಲಿ, ಚೆನ್ನಾಗಿರಲಿ ಅಂತ ಆಶಿಸ್ತೀನಿ.
ಸರ್, ಎಷ್ಟು ಸರಿ ತಾವು ಚಾಂಪಿಯನ್ ಆಗಿದ್ರಿ?
ನಾವು ಈಗ ಐದು ವರ್ಷ ಚಾಂಪಿಯನ್ ಆಗಿದ್ವಿ, ಇದು ಆರನೇ ವರ್ಷ ರನ್ನರ್, ಎರಡು ವರ್ಷ ರನ್ನರ್ ಅಪ್.
ಹಾಂ ಓಕೆ ಸರ್, ಎಲ್ಲಿ ತಾವು ಲೂಸ್ ಆದ್ರಿ ಅಂತ ಅನಿಸ್ತದೆ ಸರ್?
ಎಂದೇ ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ. ಗೇಮ್ ಅಂದರೆ ಹಾಗೆ ಹೋಗುತ್ತೆ, ಗೆಲುವು ಒಬ್ಬರಿಗೆ ಬೇಕೇ ಬೇಕು. ಹಾಗೆ ಬ್ಯಾಡ್ ಲಕ್ ನಮ್ಮದು.
ಸರ್, ಎಷ್ಟು ವರ್ಷದಿಂದ ನೀವು ಫೈನಲ್ಗೆ ಬಂದು ಈ ರೀತಿ ಒಂದು ಎಂಜಾಯ್ಮೆಂಟಲ್ಲಿ ಟ್ರೋಫಿನ ಗೆಲ್ತಾ ಇದ್ದೀರಿ?
ತುಂಬಾ ವರ್ಷದಿಂದ ಫೈನಲ್ಸ್ ಬರ್ತಾ ಇದೀವಿ. ಆದ್ರೆ ನಾವು ಹೋದ ವರ್ಷ ಫೈನಲ್ಸ್ ಬಂದು ಸೋತಿದ್ವಿ, ಅದ್ರ ಹೋದ ವರ್ಷ ಕಪ್ ಗೆದ್ದಿದ್ವಿ. ಇದು ನಮ್ಮ ಹೋಮ್ ಗ್ರೌಂಡ್ ತರ, ಇಲ್ಲೇ ಗೆದ್ದಿದ್ದು, ಮತ್ತೆ ಇಲ್ಲಿ ಬಂದು ಮತ್ತೆ ಗೆದ್ದಿದ್ದೀವಿ. ಅದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ.
ಸರ್, ಇವ ಇದು ಆರಂಭದಲ್ಲಿ ಸ್ವಲ್ಪ ಎಡವುದ್ರಿ, ಆಮೇಲೆ ಫೈ ಕೊನೆ ಹಂತದಲ್ಲಿ
ಹೌದು, cricket is an unpredictable game ಅಲ್ವಾ? So everyone knows that. So ನಮಗೆ ನಾಲ್ಕು ಬಾಲಲ್ಲಿ ಇಪ್ಪತ್ತು ರನ್ ಬೇಕಿದ್ದಾಗ ಸ್ವಲ್ಪ ಹೋಪ್ ಕಮ್ಮಿ ಇತ್ತು, but our star batsman was on the line, we knew he could do it. So yes,
ಎಲ್ಲಿ ಎಲ್ಲಿ ನಿಮಗೆ ಟರ್ನಿಂಗ್ ಪಾಯಿಂಟ್ ಎಲ್ಲಿ ಸಿಕ್ತಂತೆ
ಟರ್ನಿಂಗ್ ಪಾಯಿಂಟ್ ನಮಗೆ ಗೊತ್ತಿತ್ತು ಲಾಸ್ಟಲ್ಲಿ ಒಂದು ಲೂಸ್ ಓವರ್ ಬಂದೇ ಬರುತ್ತೆ ಅಂತ. ಟಿಮ್ಸನ್ ಮತ್ತೆ ಕೃತನ್ ಅವರೆಲ್ಲ ತುಂಬಾ ಒಳ್ಳೆ ಬೌಲರ್ಸ್, ತುಂಬಾ ಮುಂಚೆಯಿಂದ ಆಡ್ತಾ ಇದ್ದಾರೆ ಅವರು. ಸೊ ನಮಗೆ ಲಾಸ್ಟಲ್ಲಿ ಒಂದು ಲೂಸ್ ಓವರ್ ಬರುತ್ತೆ ಅಂತ ಗೊತ್ತಿತ್ತು, ಆದಷ್ಟು ಕಮ್ಮಿ ರನ್ ಇಟ್ಟೆ ಅದು ಕೊಡಿಯೋಣ ಅಂತ, ಅದು ವರ್ಕ್ ಆಗಿದೆ.
ಸರ್? ಇವತ್ತು ಹೆಗ್ಗಡೆ ಸಮಾಜ ಈ ಪ್ರಮಾಣದಲ್ಲಿ ಒಂದು ಮ್ಯಾಚನ್ನು ಮಾಡ್ತಿದ್ದಾರೆ, ಏನು ಖುಷಿ ಆಗುತ್ತೆ ನಿಮಗೆ?
ತುಂಬ support is the first thing. Support ಬರುತ್ತೆ ಫಸ್ಟಲ್ಲಿ ನಮ್ಗೆಲ್ಲರಿಗೂ ಸಪೋರ್ಟ್. ಎಲ್ಲರೂ ಈ ಥರ ಇಮೆನ್ಸ್ ಅಮೌಂಟಲ್ಲಿ ಬಂದು ಸಪೋರ್ಟ್ ಮಾಡಿದ್ರೆ ನಮ್ಮ ಪ್ಲೇಯರ್ಸ್ಗೆ ಅದು ಮೋಟಿವೇಶನು. ನಾವೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸ್ಟ್ರಿಕ್ಸಿಂದ ಬಂದು ಆಡೋದು. ನಮ್ಮ ಶ್ರೇಯಸ್ ಕಡಬದಿಂದ ಬರ್ತಾರೆ, ನಾನು ಬೆಂಗಳೂರಿಂದ ಬರ್ತೀನಿ, ಎಲ್ಲ ಕೊಡಗಿಂದ ಬರ್ತಾರೆ, ಅಲ್ಲಿ ಇಲ್ಲಿಂದ ಬಂದು ಆಡ್ಬೇಕಾದ್ರೆ ಇದೊಂದು ನಮಗೆ ರಿಯೂನಿಯನ್ ಥರ ಒಂದು ಡೇಟ್ ವರ್ಷಕ್ಕೆ ಒಂದ್ಸರಿ ಬರುತ್ತೆ.
ಒಂದು ಫೆಸ್ಟಿವಲ್ ತರ ಇಯರ್ಲಿ ಒಂದ್ಸತ ಸೇರ್ತೀವಲ್ಲ, ಇದೊಂಥರ ನಮಗೆ ಫೆಸ್ಟಿವಲ್ ತರ. ಇದಕ್ಕೋಸ್ಕರ ನಾವು ವೆಯ್ಟ್ ಮಾಡ್ತಾ ಇರ್ತೀವಿ ಇಯರ್ಲಿ ನಾವು. ಈ ಎಸ್, ಖುಷಿ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ.
ಖುಷಿ ಆಗುತ್ತೆ, ಹ್ಯಾಪಿ.
ಹ್ಯಾಪಿ ಹ್ಯಾಪಿ ಇದಕ್ಕೋಸ್ಕರ ನಾವು ವೆಯ್ಟ್ ಮಾಡ್ತಾ ಇರ್ತೀವಿ ಫೆಸ್ಟಿವಲ್ಗೋಸ್ಕರ ನಾವು ಪ್ರತಿ ವರ್ಷ ನಾವು.
ಪ್ರತಿ ವರ್ಷ ಇದನ್ನ ಎದುರು ನೋಡ್ತಾನೆ ಇರ್ತೀರಿ.
ಹೌದು ಹೌದು ಹೌದು.
ಸಣ್ಣದಾಗಿ ಆರಂಭದಂಥ ಈ ಒಂದು ಕ್ರೀಡೆ ಇವತ್ತು ಇಪ್ಪತ್ತೈದು ವರ್ಷಕ್ಕೆ ಬಂದಿದೆ ಸರ್.
ಹ್ಮ್
ತಾವೊಬ್ಬರು ಜನಪ್ರತಿನಿಧಿಯಾಗಿ ಸಂಘದಲ್ಲಿ ಪ್ರಮುಖ ಪಾತ್ರ ವಹಿಸಿ ಸಮಾಜದಲ್ಲಿ ಒಂದು ಪ್ರಮುಖರಾಗಿ ಸರ್ ಏನು ಹೇಳಕ್ಕೆ ಇಷ್ಟಪಡ್ತೀರಂತ ಸರ್?
ಸರ್, ಅಂದರೆ ನಮ್ಮ ಹೆಗ್ಗಡೆ ಸಮುದಾಯ ಸಮುದಾಯ ಕೊಡಗಿನಲ್ಲಿ ಕೊಡವ ಭಾಷಿಕ ಸಮುದಾಯದಲ್ಲಿ ಒಂದು ಒಳ್ಳೆಯ ಹೆಚ್ಚಿನ ಜನಸಂಖ್ಯೆ ಇರುವಂಥ ಒಂದು ಸಮುದಾಯ ನಮ್ಮದು. ಆದರೆ ನಾವು ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ನಾವು ಕ್ರಿಕೆಟ್ ಕ್ರೀಡೋತ್ಸವ, ಕ್ರಿಕೆಟ್ ಥ್ರೋಬಾಲ್ ಹಾಗೂ ಟಗ್ ಆಫ್ ವಾರನ್ನು ಸತತವಾಗಿ ಬಿಡದೆ ಮಾಡ್ತಾ ಬಂದಿದ್ದೇವೆ. ಚೆನ್ನಾಗಿ ಮಾಡ್ತಾ ಬಂದಿದ್ದೇವೆ. ನಾವೆಲ್ಲ ಪ್ರತಿಯೊಂದು ಯಾವುದೇ ಒಂದು ಈ ನಾವು ಕ್ರೀಡೋತ್ಸವ ಮಾಡಬೇಕಾದ್ರೆ ನಮ್ಮದೇ ಆದಂತಹ ಹೆಗಡೆ ಜನಾಂಗದ ಜ ಜನರಿಂದ ಎಲ್ಲವನ್ನು ಹಣವನ್ನು ಸಂಗ್ರಹಿಸಿ ಮಾಡ್ತಾ ಬಂದಿರುವಂತಹ ಒಂದು ಕ್ರೀಡೆ ಇದು. ಇಲ್ಲಿ ತನಕ ಒಂದು ನೋವಿನ ವಿಚಾರ ಅಂದರೆ, ಇಲ್ಲಿ ತನಕ ನಮಗೆ ಯಾವುದೇ ಒಂದು ಇಪ್ಪತ್ತೈದು ವರ್ಷದಿಂದ ಯಾವುದೇ ಒಂದು ನಮ್ಮದು ಕ್ರೀಡೋತ್ಸವಕ್ಕೆ ಸರ್ಕಾರದಿಂದ ಯಾವುದೇ ಒಂದು ಅನುದಾನ ಸಿಗಲಿಲ್ಲ. ಆದರೂ ನಾವು ಎಡೆಬಿಡದೆ ಐದು ದಿವಸಗಳ ಕಾಲ ಸತತವಾಗಿ ಇಪ್ಪತ್ತೈದು ವರ್ಷದಿಂದ ನಾವು ಈ ಕ್ರೀಡೋತ್ಸವವನ್ನು ಆಚರಿಸ್ತಾ ಬಂದಿದ್ದೇವೆ. ಐದು ದಿವಸವೂ ಸಹ ನಾವು ಊಟದ ವ್ಯವಸ್ಥೆಯನ್ನು ಸಹ ನಮ್ಮಲ್ಲೇ ನಮ್ಮದೇ ಜನಾಂಗದಿಂದ ಹಣ ಸಂಗ್ರಹಿಸಿ ಮಾಡ್ತಾ ಬಂದಿದ್ದೇವೆ. ಈಗ ಮುಂದಿನ ದಿನಗಳಲ್ಲಿ ನಮ್ಮ ಈಗ ನಮ್ಮ ಈಗಿನ ಶಾಸಕರಾದಂತಹ ಪೊನ್ನಣ್ಣನವರು ನಮಗೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ, ಖಂಡಿತವಾಗಲೂ ನಿಮ್ಮ ಕ್ರಿಕೆಟ್ ಕ್ರೀಡೋತ್ಸವಕ್ಕೆ ಖಂಡಿತವಾಗಲೂ ಒಂದು ಹಳ್ಳ ಒಳ್ಳೆ ಅನುದಾನವನ್ನು ಕೊಡುತ್ತೇವೆ ಅಂತ. ಈ ರೀತಿ ಅನುದಾನ ಬಂದ ಪಕ್ಷದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ದಿವಸವನ್ನು ತೆಗೆದುಕೊಂಡು ಇನ್ನೂ ಹತ್ತು ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುವಂತಹ ಯೋಜನೆಗಳನ್ನು ಸಮೇತ ನಾವು ಇಟ್ಕೊಂಡಿದ್ದೀವಿ ಸರ್. ನಾವು
ಸರ್, ಈಗ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗಿದೆ. ಈ ವರ್ಷ ಹೆಚ್ಚಾಗಿ ಸಮುದಾಯ ಬಾಂಧವರು ಒಂದು ಕಡೆ ಎಲ್ಲ ಬಂದು ಸೇರಿದಂತ ಅನಿಸ್ತಾ ಇಲ್ಲ ಸರ್?
ಈ ವರ್ಷ ಅಂತೂ ಅತ್ಯಧಿಕವಾಗಿ ಹೇಳಬೇಕಾದ್ರೆ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ನಾಲ್ಕು ದಿವಸವೂ ಸಹ ಅತ್ಯಧಿಕ ಜನಸಂಖ್ಯೆ, ನಾವು ಯೋಚನೆ ಮಾಡಿದ್ದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ. ಕ್ರೀಡೆ ಅಷ್ಟು ಎಲ್ಲವೂ ಅದ್ಧೂರಿಯಾಗಿ ಆಗಿದೆ. ಎಲ್ಲರೂ ಸಹಕಾರ ನೀಡಿ, ಯುವಕರಿಂದ ಹಿಡಿದು ವಯಸ್ಸಾದವರಿಗಂಟ ಎಲ್ಲರೂ ಒಳ್ಳೆಯ ಒಂದು ಸಹಕಾರವನ್ನು ಸಹ ನೀಡಿದ್ದಾರೆ ಸರ್. ನಮಗೆ ಎಲ್ಲ ಹಾಂ ಹಂಡ್ರೆಡ್ ಪರ್ಸೆಂಟ್ ನಾವು ಕೂಡ ಬಂದು ಈ ಐದು ದಿವಸ ನಮ್ಮದು ಯಾವುದೇ ಕಾರ್ಯಕ್ರಮ ಇದ್ರೂ ಎಲ್ಲವನ್ನ ಬದಿಗೊತ್ತಿ ಬಂದು ನಮ್ಮ ಜನಾಂಗಕ್ಕೋಸ್ಕರ ನಮ್ಮ ಈ ಐದು ದಿವಸವನ್ನು ನಾವು ಸೀಮಿತವಾಗಿ ಇಡ್ತೇವೆ.
ಸರ್, ಎಲ್ಲರೂ ಎಂಜಾಯ್ ಮಾಡ್ತಿದ್ರು, ತಾವು ಕೂಡ ಫ್ಯಾಮಿಲಿ ಎಲ್ಲ ಬಂದು ಎಂಜಾಯ್ ಮಾಡ್ತಿದ್ರು.
ಅಲ್ಲದೆ ಇನ್ನೂ ಒಂದು ವಿಚಾರವನ್ನು ಹೇಳ್ತೇವೆ, ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಅಂದರೆ, ಈಗ ನಮ್ಮ ನಮ್ಮ ಅಧ್ಯಕ್ಷರಾದಂಥ ಮಾಜಿ ಅಧ್ಯಕ್ಷರ ಪಡಿಞಾರಂಡ ಅಯ್ಯಪ್ಪ ಅವರು ಇಪ್ಪತ್ತೈದು ವರ್ಷ ಅವರ ಒಂದು ನೇತೃತ್ವದಲ್ಲಿ ಒಳ್ಳೆಯ ಒಂದು ಬೆಳವಣಿಗೆಯನ್ನು ಮಾಡಿದ್ದಾರೆ. ಈಗ ಮುಂದಿನ ಅಧ್ಯಕ್ಷರಾಗಿ ಸರಾ ಚಂಗಪ್ಪ ಅವರು ಬಂದಿದ್ದಾರೆ. ನಾನು ಆ ಸಮಾಜಕ್ಕೆ ಈಗ ಒಬ್ಬ ನಿರ್ದೇಶನವನ್ನು ಆಯ್ಕೆ ಮಾಡಿದ್ದಾರೆ. ನಿರ್ದೇಶನಕ್ಕೆ ಆಯ್ಕೆ ಮಾಡಿ ನಾನು ಏನು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದರೆ, ಇದೇ ಒಂದು ಕ್ರಿಕೆಟ್ ನಮ್ಮ ಕ್ರೀಡೋತ್ಸವವನ್ನು ಆಧಾರವಾಗಿ ಇಟ್ಕೊಂಡು ನಮ್ಮಲ್ಲಿ ಈಗ ಕೊಡಗಿನಲ್ಲಿ ಒಂದೇ ಒಂದು ಕಡೆ ನಮ್ಮದು ಹೆಗ್ಗಡೆ ಸಮಾಜ ಅಂತ ಬಾಳುಗೋಡು ಜನ ಮಾತ್ರ ಇದೆ. ನಾವು ಇದೇ ಒಂದು ಜನಾಂಗವನ್ನು ಒಗ್ಗಟ್ಟುಗೂಡಿಸಿಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಕೊಡಗಿನ ಐದು ತಾಲೂಕುಗಳಲ್ಲಿ ಸಹ ನಾವು ಹೆಗ್ಗಡೆ ಸಮಾಜವನ್ನು ಕಟ್ಟುವಂತಹ ಒಂದು ಉದ್ದೇಶ ಹಾಗೂ ಗುರಿಯನ್ನು ಸಹ ಈ ಕ್ರೀಡೋತ್ಸವದಲ್ಲಿ ನಾವು ನಿರ್ಮ ಒಂದು ತೀರ್ಮಾನ ಮಾಡಿದ್ದೀವಿ ಸರ್, ನಿರ್ಧಾರ ಮಾಡಿದ್ದೀವಿ.
ನಿರ್ಧಾರಕ್ಕೆ ಈಗ ಇಪ್ಪತ್ತೈದು ವರ್ಷದಿಂದ ಮಾಡ್ತಿದ್ರಿ ತಾವು, ಹಿರಿಯರಾಗಿ ಸಮಿತಿಲಿ ಕೆಲವು ಇದ್ದೀರಿ
ನಾನು ಇಪ್ಪತ್ತೈದು ವರ್ಷದಿಂದ ಇದರಲ್ಲಿ ಇದ್ದೀನಿ. ಪ್ರಥಮವಾಗಿ ಆವತ್ತು ಬಂದಿದ್ದು ಬಂದಿದ್ದರು ಮುನ್ನೂರು ಜನ ನಾವು ಕರ್ಕೊಂಡು ಬಂದು ಕೆಲಸ ಮಾಡಿದ್ವಿ ವಿರಾಜಪೇಟೆಲಿ. ಅಲ್ಲಿಂದ ಇಲ್ಲಿವರೆಗೆ ಹಂತ ಹಂತವಾಗಿ ಎಲ್ಲ ಮಾಡ್ಕೊಂಡು ಬಂದ್ವಿ. ಯಾವುದೇ ಇದರಿಂದ ಒಂದು ರೂಪಾಯಿನೂ ಖರ್ಚಿಲ್ಲದೆ ನಮ್ಮ ಜನಾಂಗದವರೇ ಮಾಡ್ಕೊಂಡು ಬಂದೀವಿ. ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಬಂದೀವಿ. ಎಲ್ಲ ಯಾವ ಇದು ಈಗ ಕ ಟೀಮ್ ಇದ್ದರು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಿದ್ದಾರೆ. ಹಾಗೆ ಯಾರು ಸೋತರು ಯಾರು ಗೆದ್ದರು ಎಲ್ಲ ಒಂದೇ, ಎಲ್ಲ ಖುಷಿ ನಮಗೆ.
ಎಲ್ಲ ಖುಷಿಲಿ ಅಷ್ಟೆ.
ಅವನು ಇವನಂತಿಲ್ಲ, ಎಲ್ಲ ಜೊತೆಯಲ್ಲಿದ್ದೇವೆ, ಒಟ್ಟಾಗಿ ಚೆನ್ನಾಗಿ ನಡಿಬೇಕು.
ಎಲ್ಲರೂ ಗೆಲ್ಬೇಕು
ಇನ್ನೂ ನಾವು ನೂರು ವರ್ಷ ಆಗಿ ನಾವು ನಡಿಬೇಕು, ಅದು ನಮ್ಮ ಆಸೆ.
ಅನ್ನೋದು ನಿಮ್ಮ ಆಸೆ.
ನಾನು ಆಯಿಂದ ಒಕ್ಕೂಟ ಅಧ್ಯಕ್ಷ, ಈ ಹೆಗ್ಗಡೆ ಸಮಾಜದ ಕಾರ್ಯಾಧ್ಯಕ್ಷ, ವರ್ಕಿಂಗ್ ಪ್ರೆಸಿಡೆಂಟ್ ಎಲ್ಲ ಉಂಟು.
ಹಾಂ,
ಅದರ ಮೇಲೆ ಎಲ್ಲ ಸ ಇದ್ದಿದ್ದೀನಿ. ಆದರೂ ಮಕ್ಕಳಿಗೆಲ್ಲ ನಾವು ಒಂದು ಉತ್ತೇಜನ ಕೊಡ್ತಾ ಕೊಡ್ತಾ ಇದ್ದೀವಿ.
ಪ್ರೋತ್ಸಾಹ ಮಾಡ್ತಾ
ಓಕೆ.
ಇಪ್ಪತ್ತೈದು ವರ್ಷದಲ್ಲಿ ಏನು ಎಷ್ಟೆಲ್ಲ ಅರೇಂಜ್ಮೆಂಟ್ಸು ಎಷ್ಟು ಅಚ್ಚುಕಟ್ಟಾಗಿ ಆಗ್ತಾದೆ, ನೀವೊಬ್ಬರು ಹಿರಿಯರಾಗಿ ಏನು ಹೇಳ್ತೀರಿ?
ಈಗ ನಾನು ಇಪ್ಪತ್ತೈದು ವರ್ಷ ಆಯಿತು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದೀನಿ. ನಮ್ಮ ಒಂದು ವಲಯದಲ್ಲಿ ನಾನು ಕಾರ್ಯದರ್ಶಿಯಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಏನೋ ಇಲ್ಲಿಯವರೆಗೆ ಒಳ್ಳೆ ರೀತಿಯ ಒಂದು ಕಾರ್ಯಕ್ರಮ ಆಗ್ತಾ ಇದೆ.
അങ്ങനെ ರನ್ನರ್ಸ್ ಟೀಮ್ ಕಾರ ದಯವಿಟ್ಟು ವೇದಿಕೆಯ ಮುಂದೆ ಬಂದು ಅಳ್ಕೊಂಡು ಇಕ್ಕಾಕಲೆ ನಿಂಗ ಇವರ ಸ್ಥಾನದ ಅಲಂಕಾರ ಮಾಡೋಣ ಕಾಕವ.
ಕ್ರೀಡಾಪಟುಗಳಾಗಲಿ ಪ್ರೇಕ್ಷಕರಾಗಲಿ ಎಲ್ಲ ರೀತಿಯಲ್ಲಿ ಒಳ್ಳೆಯ ಸಹಕಾರ ಕೊಟ್ಟು ಇದುವರೆಗೂ ನಮ್ಮ ಈ ವಲಯಕ್ಕೆ ಇವತ್ತು ರನ್ನರ್ ಕಪ್ಪನ್ನು ತಂದು ಕೊಟ್ಟಿದ್ದಾರೆ.
ಪಾಲ್ಗೊಂಡ್ರ ಟೀಮ್ ಕಾರ ದಯವಿಟ್ಟು ಬಂದು ಅಳ್ಕೊಂಡು.
ನಾನು ನನಗೆ ತುಂಬ ಸಂತೋಷ ಇದೆ, ನಮ್ಮ ವಲಯಕ್ಕೂ ಭಾಳ ತುಂಬ ಸಂತೋಷ. ಹಾಗೆ ಈ ಕ್ರೀಡಾಕೂಟವು ಇನ್ನು ಮುಂದಕ್ಕೂ ಎಷ್ಟೋ ವರ್ಷ ನಡೀಲಿ ಅಂತೇಳಿ ನಾನು ಎಲ್ಲ ಕ್ರೀಡಾಪಟುವಾಗಿ ನಮ್ಮ ನೆರೆದಿರತಕ್ಕಂಥ ಎಲ್ಲರನ್ನು ಕೇಳಿಕೊಂಡು ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ.
അങ്ങനെ ಕಡೆಯತ್ತಾರೆ ನಿಂಗಕ್ಕೆ ವಿಶೇಷ ಫ್ರಂಟ್.
ತಾವೊಬ್ಬರು ಹಿರಿಯ ರಾಜಕಾರಣಿಯಾಗಿ ಈ ಥರ ಸಮಾಜದ ಒಳಗಡೆ ಒಂದು ಒಗ್ಗಟ್ಟಿಗೆ ಎಲ್ಲೆಡೆಯ ಕಾರ್ಯಕ್ರಮಗಳಾಗ್ತಾ ಇದೆ, ತಾವು ಅವ್ರು ಹಿರಿಯರಾಗಿ ಏನು ಹೇಳ್ತೀರಿ?
ಹಲೋ ಪ್ರವೀಣ್ ಗಣೇಶ ಚಿತ್ರ ಬೋರ್ದಿನವರು ತನ್ನ ಕೈ ಮೂಡರು ಇವರ ಸ್ಟೇಜ್ನ ಕ್ಲಿಯರ್ ಮಾಡಿದ ಚೇರ್ನಲ್ಲಿ ಆಡ್ತಿದ್ದು ಸಹಕಾರ ಮಾಡೋಣ.
ಕೊಡಗಿನಲ್ಲಿ ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಈ ಹೆಗ್ಗಡೆ ಸಮುದಾಯ ಮೈಕ್ರೋ ಸಮುದಾಯ, ಸಣ್ಣದರಲ್ಲಿ ಅತಿ ಸಣ್ಣ ಸಮುದಾಯ.
ಪ್ಲೀಸ್ ನಾಳೆ ಪತಾಕ ಬಿತ್ತೋಣ. ಎಲ್ಲರ ಉಳ್ಳ ಉಳ್ಳ ಚೇರ್ನ ಅಳ್ತಿದ್ದ ಪರ್ವ ಬಿಟ್ಟೋಣ. ಹಂಗಾರೆ ನಂಗಾರ ಎತ್ತೆಲ್ಲ ವ್ಯವಸ್ಥೆ ಮಾಡಿದ್ದು ಒಕ್ಕೊಟ್ಟಿದ್ದು ಲಾಕ್ ಮಾಡೋಣ.
ಇಡೀ ರಾಷ್ಟ್ರದಲ್ಲಿ ಅಲ್ಲ, ಇಡೀ ವಿಶ್ವದಲ್ಲಿ ಕೇವಲ ಆರರಿಂದ ಏಳು ಸಾವಿರ ಜನರಿರುವ ಸಮುದಾಯ. ಇವರ ಒಗ್ಗಟ್ಟು ಇವತ್ತು ಭಾಳ ಹೆಮ್ಮೆ ಎನಿಸ್ಬೇಕು. ಅದು ಇಲ್ಲಿಯ ಕೆಲವು ಮುಖಂಡರ ನೇತೃತ್ವದಲ್ಲಿ ಸುಮಾರು ಇಪ್ಪತ್ತೈದು ವರ್ಷದಿಂದ ಒಂದು ಸಂಘಟನೆಗೆ ಚಾಲನೆ ಸಿಕ್ಕಿದೆ. ಇವರು ಅತಿ ಸಣ್ಣ ಸಮುದಾಯ ಆದರೂ ರಾಷ್ಟ್ರದ ಮಿಲಿಟರಿ ಸೇವೆಯಲ್ಲಿ ಹೆಸರಾಂತ ವೀರ ಯೋಧರನ್ನು ಗಳಿಸಿದ ಸಮುದಾಯ ಇದು. ಇವತ್ತು ರಾಜ್ಯದ ಪೊಲೀಸ್ ಇಲಾಖೆಯಲ್ಲಿ ರಾಷ್ಟ್ರಪತಿಗಳ ಪ್ರಶಸ್ತಿ ಪಡೆದಿದ್ದಲ್ಲದೆ ಮುಖ್ಯಮಂತ್ರಿಗಳ ಪದಕ ಪಡೆದಂಥ ಸುಮಾರು ಐದರಿಂದ ಆರು ಎಸ್ ಪಿಗಳು ಇದ್ದಾರೆ ಅಂಥ ಸಮುದಾಯ. ಜೊತೆಗೆ ಶಿಕ್ಷಣ ರಂಗದಲ್ಲಿ ಜಿ ಕೆ ವಿ ಕೆಯ ಮಾಜಿ ಉಪಕುಲಪತಿಯಾಗಿ ಸೇವೆ ಸಲ್ಲಿಸಿದವರಿದ್ದಾರೆ. ಅದಲ್ಲದೆ ವಿವಿಧ ಕ್ಷೇತ್ರದಲ್ಲಿ ಸಾಮಾಜಿಕ ಇರ್ಬೋದು, ಶೈಕ್ಷಣಿಕ ರಂಗದಲ್ಲಿ, ವೈಜ್ಞಾನಿಕ ರಂಗದಲ್ಲಿ ಪಿ ಎಚ್ ಡಿ ಪಡೆದವರು. ಅತಿ ಸಣ್ಣ ಸಮುದಾಯ, ಆದರೆ ಸರ್ಕಾರ ಇವ್ರನ್ನ ಗುರುತಿಸಬೇಕು. ಆದರೆ ನಾನಂತೂ ಈಗಿನ ಈ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ಜಾತಿ ಸಮೀಕ್ಷೆ ಮಾಡುತ್ತೆ, ಇಂಥ ಸಮುದಾಯನ ಗುರುತಿಸಬೇಕು. ಅದರಿಗೆ ಒಟ್ಟೊಟ್ಟಿಗೆ ಇವತ್ತು ರಾಷ್ಟ್ರದಲ್ಲೂ ಸಹ ಕೇಂದ್ರ ಸರ್ಕಾರ ಇವತ್ತು ಜಾತಿ
ಸಮೀಕ್ಷೆ
ಸಮೀ ಸಮೀಕ್ಷೀಕರಣ ಮಾಡಬೇಕು ಅಂತೇಳಿ ಇವತ್ತು ಆದೇಶ ಹೊರಡಿಸಿದ್ದಾರೆ. ಇದು ಭಾಳ ಪಕ್ವಾದಂಥ ಸಮಯ. ಇಂಥ ಸಮುದಾಯಗಳನ್ನು ಗುರುತಿಸಬೇಕು. ಇವರಿಗೆ ಉದ್ಯೋಗದಲ್ಲಿ ಮೀಸಲಾತಿ ನಾನು ಶಾಸಕನಾಗಿರುವಾಗ ಇವರಿಗೆ ಎಲ್ಲ ಕೊಡಿಸಿದ್ದೀನಿ ಮೀಸಲಾತಿ. ಟೂ ಎಗೆ ಬರ್ತದೆ ಇವರು. ಆದರೆ ಇವರಿಗೆ ರಾಜಕೀಯ ಮೀಸಲಾತಿ ಇವರನ್ನು ಗುರುತಿಸೋರು ಯಾರು? ಇವರು ಇವತ್ತು ನಮ್ಮ ಕೊಡವ ಸಮುದಾಯ. ನಾನೊಬ್ಬ ಇವರಿಗೆಲ್ಲರೂ ಹಿರಿಯ ಅಣ್ಣನಾಗಿ ನಮ್ಮ ಸಮುದಾಯ ಇದೆ. ನಮ್ಮ ಸಮುದಾಯಕ್ಕೆ ಇವರು ಒಟ್ಟೊಟ್ಟಿಗೆ ನಮ್ಮೊಟ್ಟಿಗೆ ಭಾಷಿಕ ಸಮುದಾಯವಾಗಿ ಹೆಗ್ಗಡೆ ಸಮುದಾಯ ಇದ್ದಾರೆ. ಅವರ ಇವತ್ತು ಕ್ರೀಡೋತ್ಸವಕ್ಕೆ ನಾನು ಬಂದಿದ್ದೀನಿ, ಭಾಳ ಹೆಮ್ಮೆ ಅನ್ನಿಸ್ತದೆ. ಅವರು ಭಾಳ ಸುಮಾರು ವರ್ಷಗಳಿಂದ, ದಶಕಗಳಿಂದ ನನ್ನ ಎಲ್ಲ ರಂಗದಲ್ಲೂ ನನಗೆ ಅವರು ಸಹಕಾರ ನಿಂತಂಥ ಜನಾಂಗ. ಅದರಿಂದ ಅವರ ಒಂದು ಈ ರೀತಿಯ ಒಂದು ಕ್ರೀಡಾ ಉತ್ಸವಕ್ಕೆ ಬಂದಿದ್ದಕ್ಕೆ ನಾನು ನಿಜವಾಗಿ ಅವರಿಗೆಲ್ಲರಿಗೂ ಚಿರಋಣಿಯಾಗಿದ್ದೀನಿ ನನ್ನ ಆಹ್ವಾನಿಸೋದಕ್ಕೆ. ಮತ್ತು ಎಲ್ರಿಗೂ ಸಹ ಅಭಿನಂದನೆ ಮತ್ತು ಮುಂದಿನ ದಿನಗಳಲ್ಲಿ ಅವರ ಸಮುದಾಯಕ್ಕೆ ಉಳ್ಳ ಒಳ್ಳೆಯ ಭವಿಷ್ಯ ಸಿಗಲಿ ಅಂತೇಳಿ ನಾನು ದೇವರನ್ನು ಹಾರೈಸ್ತಾ ಇದ್ದೀನಿ.
ಸಂಚಾಲಕರಾಗಿ ಅತ್ಯಂತ ಯಶಸ್ವಿಯಾಗಿ ಈ ಒಂದು ಇಪ್ಪತ್ತೈದನೇ ವರ್ಷದ ಕ್ರೀಡೋತ್ಸವನ ಮುಗಿಸಿದ್ರಿ. ಈ ಸಂದರ್ಭದಲ್ಲಿ ಈ ಚಿತ್ರಣ ಹೆಂಗೆ ಹೇಳ್ಬೋದು?
ಕೊಡಗು ಹೆಗ್ಗಡೆ ಜನಾಂಗದ ಜನ ಬಾಂಧವರು ಭಾಳ ಉತ್ಸಾಹದಿಂದ ಮೂರು ದಿವಸ ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದರು. ಒಂದು ಅಂದಾಜಿನ ಪ್ರಕಾರ ಒಂದು ಐದು ಸಾವಿರಕ್ಕೆ ಹೆಚ್ಚು ಜನ ಒಂದೇ ಸಲ ಬಂದು ಸೇರದಿದ್ದರು. ಮೂರು ದಿವಸ ಅವರವರ ತಂಡನ ಬೆಂಬಲಿಸ್ತಕ್ಕಂಥ ಸಂದರ್ಭದಲ್ಲಿ ಬಂದು ಸೇರಿದರು.
ಬೇರೆ ಬೇರೆ ಬಂದು
ತುಂಬ ಸಂತೋಷ ಆಗಿದೆ. ಮತ್ತು ಈ ಕ್ರೀಡಾಕೂಟ ಭಾಳ ಯಶಸ್ವಿಯಾಗಿದೆ, ಶಿಸ್ತುಬದ್ಧವಾಗಿ ನಡೆದಿದೆ, ಎಲ್ಲೂ ಕೂಡ ಒಂದು ಅನಾಹುತ ನಡೀದೇನೆ ತುಂಬ ಯಶಸ್ವಿಯಾಗಿ ನಮ್ಮ ಕ್ರೀಡಾಪಟುಗಳು ನಡೆಸ್ಕೊಟ್ಟಿದ್ದಾರೆ, ಅವ್ರನ್ನ ಪ್ರೋತ್ಸಾಹ ಮಾಡ್ತಕ್ಕಂಥವ್ರು ನಡೆಸ್ಕೊಟ್ಟಿದ್ದಾರೆ, ನಮ್ಮ ತೀರ್ಪುದಾರರು ನಡೆಸ್ಕೊಟ್ಟಿದ್ದಾರೆ, ಕ್ರೀಡಾ ಸಮಿತಿಯ ಸಂಚಾಲಕರು ಪಂದಿಕಂಡ ಈಶ್ವರ್ ನಾಗೇಶ್ವರವರು ನಡೆಸ್ಕೊಟ್ಟಿದ್ದರು. ಟೋಟಲಿ ನಮ್ಮ ಕೊಡಗು ಹೆಗ್ಗಡೆ ಸಮಾಜದ ಈ ವರ್ಷದ ಕ್ರೀಡೋತ್ಸವ ಭಾಳ ಯಶಸ್ವಿಯಾಗಿ ನಡೆದಿದೆ. ಸೊ ಈ ಒಂದು ಸಂದರ್ಭದಲ್ಲಿ ಸಹಕರಿಸಿದಂಥ ಎಲ್ಲರಿಗೂ ಕೂಡ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸಮಾಜದ ಜಿಲ್ಲಾಧ್ಯಕ್ಷರಾಗಿ ಜವಾಬ್ದಾರಿ ವಹಿಸಿಕೊಂಡು ಇಪ್ಪತ್ತೈದನೇ ವರ್ಷದ ಈ ಒಂದು ಕ್ರೀಡೋತ್ಸವ ಯಶಸ್ವಿಯಾಗಿ ಮುಗ್ದಿದೆ. ಈ ಸಂದರ್ಭದಲ್ಲಿ ಜನಾಂಗ ಬಾಂಧವರಿಗೆ ಏನು ಹೇಳ್ತೀರಿ ಸರ್?
ನಾನು ನೂತನ ಅಧ್ಯಕ್ಷರಾಗಿ ಈಗ ತಾನೇ ಪ್ರಸ್ತುತ ಈ ಈ ಸಾಲಿನಲ್ಲಿ ನಾನು ನೂತನ ಅಧ್ಯಕ್ಷ ಆಗಿರ್ತಕ್ಕಂಥದ್ದು. ಈ ಬಾರಿ ಭಾಳ ವಿಜೃಂಭಣೆಯಿಂದ ವಲಯವಾರು ಸಂಚಾಲಕರಾಗಲಿ, ಕ್ರೀಡಾ ಸಮಿತಿಯಲ್ಲಿರುವವರಾಗಲಿ, ನಮ್ಮ ಆಡಳಿತ ಮಂಡಳಿಯ ನಿರ್ದೇಶಕರು, ಉಪಾಧ್ಯಕ್ಷರು, ಸದಸ್ಯರುಗಳಾಗಲಿ, ಎಲ್ಲವೂ ಮಾಜಿ ಅಧ್ಯಕ್ಷರಾದ ಪಿ ಜಿ ಅಯ್ಯಪ್ಪನವರು ಸಹ ತುಂಬ ನನ್ನ ನನಗೆ ಸಹಕಾರ ಕೊಟ್ಟು ಈ ಇದನ್ನು ಯಶಸ್ಸಾಗಿ ಯಶಸ್ಸಾಗಿ ನಡೆಸಲಿಕ್ಕೆ ನಡೆಸಬೇಕು ಅಂತ ಹೇಳುವಂಥ ವ್ಯವಸ್ಥೆ ತೀರ್ಮಾನಕ್ಕೆ ಬಂದು ಈ ಈ ಸಾಲಿನ ಭಾಳ ಚೆನ್ನಾಗಿ ಯಶಸ್ವಿಗೆ ಆಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲ ಸಹಕಾರ ಮಾಡಿದ ಎಲ್ಲ ನಮ್ಮ ಜನಾಂಗ ಬಾಂಧವರಿಗೆ, ಮಾ ಈ ಅಧ್ಯಕ್ಷರುಗಳು ಎಲ್ಲರಿಗೂ ನನ್ನ ಸಮಿತಿಯ ಅದ್ರ ಜೊತೆಗೆ ವಿಶೇಷವಾಗಿ ಕ್ರೀಡಾ ಸಮಿತಿಯ ಸಂಚಾಲಕರಾಗಿ ಈ ಪಂದಿಕಂಡ ಈಶ್ವರ್ ನಾಗೇಶ್ ತುಂಬ ಶ್ರಮ ವಹಿಸಿದ್ದಾರೆ. ಹಾಗೆ ನಮ್ಮ ಕಾರ್ಯದರ್ಶಿ ಪ್ರಭುಕುಮಾರ್, ಹಾಗೆ ಎಲ್ಲ ನನ್ನ ಜ- ಸಮಿತಿಯ ಎಲ್ಲ ಸದಸ್ಯರು ಕೂಡ, ಅದು ಊಟೋಪಚಾರ ಸಮಿತಿಯಾದ ಪಂದಿಕಂಡ ಕುಸ ದಿನೇಶ್ ಆಗಿರ್ಬೋದು, ಎಲ್ಲರೂ ತುಂಬ ಸಹಕಾರ ಕೊಟ್ಟಿದೆ. ನನಗೆ ತುಂಬ ಸಂತೋಷ ಆಗಿದೆ. ತುಂಬ ಒಂದು ಆ, ಹುರುಪಿನಿಂದ ಈ ಸಾಲಿನಲ್ಲಿ ನಾನು ಇನ್ನೂ ಹುರುಪಲ್ಲಿ ಕ- ಮಾಡಲಿಕ್ಕೆ ಇದೊಂದು ಸಾಕ್ಷಿ ಆಗ್ತದೆ. ಇದೊಂದು ಆ, ನಮ್ಮ ಇಪ್ಪತ್ತೈದನೇ ವರ್ಷದ ಏನು ಕಳಿನಮ್ಮೆ ಇದು ಮುಂದಿನ ಸ- ಸಾಲಿಗೆ ಇನ್ನಷ್ಟು ವಿಜೃಂಭಣೆ ನಡೆಸಲಿಕ್ಕೆ ಸಹಕಾರಿ ಆಗಿದೆ, ಆಗ್ತದೆ ಅಂತ ಹೇಳೋ ಭರವಸೆನ ಇಟ್ಟು ನಾನು ನಮ್ಮ ಇಡೀ ಸಮುದಾಯಕ್ಕೆ ಮತ್ತೊಮ್ಮೆ ಅಭಿನಂದನೆ, ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಮಸ್ಕರಿಸ್ತೇನೆ.
ಇಪ್ಪತ್ತೈದನೇ ವರ್ಷ. ಹೇಳ್ತೇನೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.